Hi friends, welcome back to our channel. ಇವತ್ತಿನ ರೆಸಿಪಿ ಶೇಂಗಾ ಕೆಂಪು ಚಟ್ನಿ. ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಬಿಸಿ ಬಿಸಿ ಇಡ್ಲಿ ಜೊತೆ ತಿಂತಾಯಿದ್ರೆ ಒಂದು ಇಡ್ಲಿ ತಿನ್ನೋರು 4 ಇಡ್ಲಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ನಾನೀಗ 3/4 ಕಪ್ಪಾಗಷ್ಟು ಶೇಂಗಾವನ್ನು ತೊಗೊಂಡಿದ್ದೀನಿ. ಸೊ ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಸೊ ಸ್ವಲ್ಪ ದಪ್ಪ ತಳ ಇರುವಂತಹ ಬಾಣಲಿ ಆಗಿರ್ಬೋದು, ಪಾತ್ರೆ ಆಗಿರ್ಬೋದು, ಯಾವುದಾದ್ರೂ ದಪ್ಪ ತಳ ಇರುವಂತಹ ಪಾತ್ರೆ ಇಟ್ಕೊಳ್ಳಿ. ನೋಡಿ, ಸ್ವಲ್ಪ ಕೈ ಬಿಡದೇನೆ ಒಂದು 2 ಸೆಕೆಂಡು ಚೆನ್ನಾಗಿ ಉರಿತಾ ಬಂದರೆ ಕಲರ್ ಚೇಂಜ್ ಆಗುತ್ತೆ. ಯಾವ ಹಂತದಲ್ಲಿ ಅಂದರೆ ಆ ಕಡಲೆ ಬೀಜ ಚೆನ್ನಾಗಿ ಹುರಿದು ಓಪನ್ ಆಗುತ್ತೆ. ಸೊ ಆ ರೀತಿ ಚೆನ್ನಾಗಿ ಹುರಿದ್ಕೊಳ್ಳೋಣ. ನೋಡಿ, ಈ ರೀತಿ ಈ ಹುರಿದಿರೋ ಅಂತಹ ಶೇಂಗಾವನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ನೆಕ್ಸ್ಟು ಕಡಲೆಪಪ್ಪು. ಸೊ ನೋಡಿ, ಕಡಲೆಪಪ್ಪನ್ನು 2 ಟೀ ಸ್ಪೂನ್ ಆಗಷ್ಟು ಕಡಲೆಪಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸುಮ್ಮನೆ ಹೀಗೆ ಮುಟ್ಟಿದ್ರೆ ಕೈ ಬಿಸಿ ಆದರೆ ಸಾಕು, ಅಷ್ಟು ಮಾತ್ರ ಹುರಿದ್ಕೊಳ್ಳಿ, ಜಾಸ್ತಿ ಹುರಿಯೋದಕ್ಕೆ ಹೋಗಬೇಡಿ. ಸೊ ಈಗ 3/4 ಕಪ್ಪು ಶೇಂಗಾ ಹಾಕ್ಕೊಂಡ್ರೆ 2 ಟೀ ಸ್ಪೂನ್ ಲೆಕ್ಕದಲ್ಲಿ ಕಡಲೆಪಪ್ಪನ್ನು ಹಾಕ್ಕೊಳ್ಳಿ ಸಾಕು. ನೋಡಿ, ಇದನ್ನು ಸಹ ಕಡಲೆ ಬೀಜದ ಜೊತೆ ನಾನು ಮಿಕ್ಸ್ ಮಾಡಿದ್ದೀನಿ. ನೋಡಿ, ಕಡಲೆ ಬೀಜ ಯಾವ ರೀತಿ ಹುರಿದ್ಕೊಳ್ಬೇಕಂದ್ರೆ ಕೈಯಲ್ಲಿ ಈ ರೀತಿ ನಾವು ಪ್ರೆಸ್ ಮಾಡಿದ್ರೆ ಅದು ಮೇಲೆ ಇರುವಂತಹ ಸಿಪ್ಪೆ ಎಲ್ಲ ಸಪ್ರೇಟ್ ಆಗಬೇಕು. ಆ ರೀತಿ ಒಂದು ಹದವಾಗಿ ಹುರ್ಕೊಳ್ಳಿ, ಒಂದು 2 ಸೆಕೆಂಡು ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು. ಸೊ ಯಾವುದೇ ಕಾರಣಕ್ಕೂ ಸಿಪ್ಪೆ ತೆಗಿಲಿಕ್ಕೆ ರುಚಿ ಚೆನ್ನಾಗಿ ಬರುತ್ತೆ ಚಟ್ನಿ ಸಿಪ್ಪೆ ಇರೋದ್ರಿಂದ, ಅದರಿಂದ ಸಿಪ್ಪೆ ಸಪ್ರೇಟ್ ಮಾಡಬೇಡಿ. ಈಗ ಅದೇ ಬಾಣಲಿಯಲ್ಲಿ ಖಾರಕ್ಕೆ ಒಂದು 7-8 ಒಣಮೆಣಸಿನ್ಕಾಯನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿಯನ್ನು ಆ ಮೆಣಸಿನ್ಕಾಯಿ ಜೊತೆನೇ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಸೊ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸಮೇತ ಹಾಗೆ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ನಾವು ಬಿಸಿ ಮಾಡಬೇಕಾದ್ರೆ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಹುಣಸೆಹಣ್ಣು ಇದಿಷ್ಟನ್ನು ಫ್ರೈ ಮಾಡಿ ಮತ್ತು ಕಡಲೆ ಬೀಜದ ಜೊತೆಯಲ್ಲಿ ಅದನ್ನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಸ್ವಲ್ಪ ಬಿಸಿ ಕಮ್ಮಿ ಆಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಆದಷ್ಟು ಚಟ್ನಿಗಳಿಗೆ ಕಲ್ಲುಪ್ಪನ್ನು ಬಳಸಿ, ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ತುಂಬ ಹೊತ್ತು ನಮಗೆ ಚಟ್ನಿ ಕೆಡೋದಿಲ್ಲ. ಸೊ ಈಗ ಎಲ್ಲ ನಾನು ಹುರಿದಿಟ್ಕೊಂಡಿರೋ ಅಂತಹ ಕಡಲೆ ಬೀಜ, ಕಡಲೆಪಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಇದೆಲ್ಲದನ್ನು ಸೇರಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ರುಬ್ಕೊಳ್ತೀನಿ. ರುಬ್ಬೋದು ಅಂದರೆ ನೀರು ಹಾಕ್ತಾಯಿಲ್ಲ ನಾನು, ಹಾಗೆ ನೋಡಿ ಡ್ರೈ ಪೌಡರ್ ಥರ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿ ಪೌಡರ್ ಮಾಡ್ತಾರಲ್ವ, ಆ ರೀತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಮೆಣಸಿನ್ಕಾಯಿ ಚೆನ್ನಾಗಿ ನುಣ್ಣಗಾಗುತ್ತೆ. ಬೇಗನೆ ನೀರು ಹಾಕ್ಬಿಟ್ರೆ ಒಂದೊಂದು ಸಾರಿ ಮೆಣಸಿನ್ಕಾಯಿ ನುಣ್ಣಗಾಗೋದಿಲ್ಲ. ಇದನ್ನು ಚಟ್ನಿ ಪುಡಿಯಾಗಿ ನೀವು ಬಳಸ್ಬೋದು ಬೇಕಾದರೆ.
ಈ ಟೈಮಲ್ಲಿ ನೀರನ್ನು ಸೇರಿಸ್ಕೊಂಡು ನೋಡಿ, ನಿಮಗೆ ಯಾವ ಹದದಲ್ಲಿ ಚಟ್ನಿ ಬೇಕೋ, ಇಲ್ಲ ಗಟ್ಟಿ ಚಟ್ನಿ ಬೇಕೋ, ನೀರು ಚಟ್ನಿ ಬೇಕೋ, ಆ ರೀತಿ ನೀರನ್ನು ಸೇರಿಸ್ಕೊಂಡು ಒಂದು 2 ರೌಂಡ್ ರುಬ್ಕೊಂಡ್ರೆ ಈಗ ನೋಡಿ ಕೆಂಪು ಚಟ್ನಿ ರೆಡಿ ಆಯಿತು. ಶೇಂಗಾ ಕೆಂಪು ಚಟ್ನಿ ತುಂಬ ರುಚಿಯಾಗಿರುತ್ತೆ. ನಾನು ಮೊದಲೇ ಹೇಳ್ದಾಗೆ ಇಡ್ಲಿ ಜೊತೆ, ಬಿಸಿ ಬಿಸಿ ಇಡ್ಲಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಸೊ ಈಗ ನಾನು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಈ ಹದದಲ್ಲಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಗಟ್ಟಿನೂ ಅಲ್ಲ, ನೀರು ಚಟ್ನಿನೂ ಅಲ್ಲ. ಸೇಮ್ ನಾನು ಈಗ ಮಧ್ಯದಲ್ಲಿ ಇರೋ ಥರ ನಾನು ಆ ರೀತಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರು, ಮಿಕ್ಸಿ ಜಾರಲ್ಲಿ ಅಂಟ್ಕೊಂಡಿರೋ ಅಂತಹ ಚಟ್ನಿಯನ್ನು ತೊಳೆದು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಜೊತೆ ಚೆನ್ನಾಗಿರುತ್ತೆ, ಅನ್ನದ ಜೊತೆಯಲ್ಲೂ ತಿನ್ಬೋದು. ಇಡ್ಲಿ ದೋಸೆ ಅನ್ನೋದೇ ಏನಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಚಟ್ನಿ. ನೋಡಿ, ಈ ಕ್ವಾಂಟಿಟಿಯಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವೇ. ಈಗ ಇದಕ್ಕೆ ಒಂದು ಸಿಂಪಲ್ ಒಗ್ಗರಣೆ ನೋಡಿ, ಒಂದು ಟೀ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಆನಂತರ ಹಸಿ ಕರಿಬೇವು, ಒಂದು 2 ಒಣ ಮೆಣಸಿನ್ಕಾಯಿ ಇದಿಷ್ಟನ್ನೇ ಹಾಕಿ ಒಂದು ಸಿಂಪಲ್ಲಾಗಿ ನೋಡಿ ಒಗ್ಗರಣೆ ಕೊಟ್ಟರೆ ಚಟ್ನಿ ರೆಡಿಯಾಗಿದೆ. ಈಗ ನಾನು ಬಿಸಿ ಬಿಸಿ ತಟ್ಟೆ ಇಡ್ಲಿ ಜೊತೆ ಕೆಂಪು ಚಟ್ನಿ ಹಾಕಿ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನೋಡಿ, ಆ ಇಡ್ಲಿ ಜೊತೆ ಕಾಂಬಿನೇಷನ್ ನೀವೇ ನೋಡ್ತಾ ಇರ್ಬೋದು, ಇಲ್ಲೇ ತಿನ್ನಬೇಕು ಅನಿಸುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.